ನವ ಕರ್ನಾಟಕದ ಆವಿಷ್ಕಾರಕ್ಕೆ ಮುನ್ನುಡಿ ಬರೆದು ವಿಶ್ವ ಭೂಪಟದಲ್ಲಿ ಬೆಂಗಳೂರಿನ ಹೆಗ್ಗುರುತು ಮೂಡಿಸಿದ, ಸರ್ವರಿಗೂ ಆದರ್ಶನೀಯರಾಗಿ ಭೌತಿಕವಾಗಿ ನಮ್ಮನ್ನಗಲಿದ ಅಮರ ಚೇತನ ಶ್ರೀ S m Krishna ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ. ಕರ್ನಾಟಕ ಕಂಡ ಅಪ್ರತಿಮ ರಾಜಕಾರಣಿ, ರಾಜ್ಯದ IT boom ರೂವಾರಿ S m Krishna ಇನ್ನು ನೆನಪಷ್ಟೇ. ನಿವೃತ್ತರ ಸ್ವರ್ಗವಾಗಿದ್ದ ಬೆಂಗಳೂರನ್ನು ಸಿಲಿಕಾನ್ ಸಿಟಿಯಾಗಿ ಅಜರಾಮರವಾಗಿಸುವ ಮೂಲಕ ಕೃಷ್ಣ ಅವರು ಅಮರರಾಗಿದ್ದಾರೆ. S m Krishna ಅವರ ಅಂತಿಮ ಸಂಸ್ಕಾರವು ಅವರ ಹುಟ್ಟೂರಾದ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಸೋಮೇನಹಳ್ಳಿಯಲ್ಲಿ ಬುಧವಾರ ಸಂಜೆ ನಾಲ್ಕು ಗಂಟೆಗೆ ಸರ್ಕಾರಿ ಗೌರವಗಳೊಂದಿಗೆ ನಡೆಯಲಿದೆ. ಸರ್ವಕಾಲಕ್ಕೂ ಪ್ರಸ್ತುತವಾಗುವ ರೋಲ್ ಮಾಡೆಲ್. ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ವಿವಿಧ ಜವಾಬ್ದಾರಿಗಳನ್ನು ನಿಭಾಯಿಸಿದ್ದ ರಾಜಕೀಯ ಧೃವತಾರೆ, ಕೇಂದ್ರದ ಮಾಜಿ ಸಚಿವ ಹಾಗೂ ಮಾಜಿ ಮುಖ್ಯಮಂತ್ರಿ S m Krishna ಅವರು ಬೆಂಗಳೂರಿನ ಸದಾಶಿವನಗರದ ನಿವಾಸದಲ್ಲಿ ಮಂಗಳವಾರ ತಡರಾತ್ರಿ ನಿಧನರಾದರು. ಕಳೆದ ಕೆಲ ತಿಂಗಳಿಂದ ವಯೋಸಹಜ ಅನಾರೋಗ್ಯದಿಂದ ಬಳಲುತ್ತಿದ್ದ ಅವರು ಮಂಗಳವಾರ ಮುಂಜಾನೆ ಎರಡು ನಲವತ್ತೈದು ಸುಮಾರಿಗೆ ಕೊನೆಯುಸಿರೆಳೆದಿದ್ದಾರೆ. ಮೃತರಿಗೆ ಪತ್ನಿ ಪ್ರೇಮಾ, ಪುತ್ರಿಯರಾದ ಮಾಳವಿಕಾ ಮತ್ತು ಶಾಂಭವಿ ಇದ್ದಾರೆ. ಯಾರಾದರೂ ತೀರಿಕೊಂಡಾಗ ಇದು ತುಂಬಲಾರದ ನಷ್ಟ ಅನ್ನುವುದೊಂದೇ ವಾಡಿಕೆ. ಆದರೆ ಈಗ ಕೃಷ್ಣ ಅವರ ನಿರ್ಗಮನ ನಮ್ಮ ನಾಡಿಗೆ ನಿಜಕ್ಕೂ ತುಂಬಲಾರದ ನಷ್ಟವೇ. ತುಂಬು ಜೀವನ ನಡೆಸಿ ನಿರ್ಗಮಿಸಿದ್ದಾರೆ ಪುಣ್ಯಾತ್ಮ. ಅವರ ಸಮಾಧಿಯ ಮೇಲೆ ಸಂಪಿಗೆಯ ಮರವಾಗಲಿ, ಮಲ್ಲಿಗೆಯ ಬಳ್ಳಿ ಹಬ್ಬಲಿ, ಅಲ್ಲಿ ಅರಳುವ ಹೂಗಳ ಪರಿಮಳದಲ್ಲಿ ಕೃಷ್ಣ ಅವರಿರುತ್ತಾರೆ. ಹೀಗೆಂದು ಪ್ರೊಫೆಸರ್ ಕೃಷ್ಣೇಗೌಡ ರವರು ತಿಳಿಸಿದ್ದಾರೆ.